I'mforCareer ಚಾನಲ್ನಿಂದ ಮತ್ತೊಂದು ಉದ್ಯೋಗದ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಮತ್ತಷ್ಟು ನಿರಂತರವಾಗಿ ಉದ್ಯೋಗ ಮಾಹಿತಿ ಸಿಗ್ತಾ ಹೋಗುತ್ತೆ. ಇವತ್ತೊಂದು ದಿನ ನಾವು ಮಾತಾಡ್ತಿರೋದು Wipro ಸಂಸ್ಥೆನವರ ಬಗ್ಗೆ. Wipro ಸಂಸ್ಥೆನವರು ಕೆಲವೊಂದು ಕಂಪ್ಯೂಟರ್ ಸೈನ್ಸ್, Electronics, IT ಮತ್ತು ಇತರೆ ವಿಷಯದಲ್ಲಿ ಯಾರ್ಯಾರು ಡಿಪ್ಲೊಮಾ ಮಾಡ್ಕೊಂಡಿದ್ದೀರಿ ಅವರಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿ ಕೊಟ್ಟು ಅವರು ಟೆಸ್ಟ್ ಕೊಟ್ಟಾಗ ಅದರಲ್ಲಿ ಆಯ್ಕೆ ಆದರೆ ನಿಮಗೆ BTech higher education ಇಂಜಿನಿಯರಿಂಗ್ನ ದೇಶದ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಅವರೇ ಸ್ಪಾನ್ಸರ್ ಮಾಡ್ತಾರೆ. ಅವರೇ ಸ್ಪಾನ್ಸರ್ ಅಂತಂದರೆ ಅದಕ್ಕೆ ಏನೆಲ್ಲ ಫೀಸ್ ಖರ್ಚಾಗುತ್ತೆ ಅದನ್ನೆಲ್ಲ ಅವರೇ ಕೊಡ್ತಾರೆ. ಹಾಗೂ ಸ್ಟೈಫಂಡ್ ಅಂತ ಹೇಳಿ ನಿಮ್ಮ ಕೈ ಖರ್ಚಿಗೂ ಕೂಡ ದುಡ್ಡು ಕೊಡ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿತಾ ಹೋಗೋಣ. ಲೈಕ್ ಮಾಡಿ ಈ ಒಂದು ಚಾನಲ್ಗೆ. ಈಗ Last ಡೇಟ್ ಅಂದರೆ 15 ಜೂನ್ 2025 ಇದೆ. ಅಷ್ಟರ ಒಳಗೆ ಯಾವ ಡಿಪ್ಲೊಮಾ ಬಗ್ಗೆ ಅವರು ವಿಶೇಷವಾಗಿ ಕರೆದಿದ್ದಾರೆ ಅವರೆಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಈ ಡಿಪ್ಲೊಮೊನ ಅವರು ಹೇಳುವಂತಹ ಡಿಪ್ಲೊಮೊನ 2024 ಮತ್ತು 2025ರಲ್ಲಿ ಪಾಸಾಗಿರಬೇಕಾಗತ್ತೆ. ಇದಕ್ಕಿಂತ ಮೊದಲು ಅಂದರೆ ಆಗೋದಿಲ್ಲ, ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಹಾಗೂ ಯಾವ್ಯಾವ ಡಿಪ್ಲೊಮೊನ ಅವರು ಕರೆದಿದ್ದಾರೆ ಅರ್ಜಿಗಳನ್ನು ಅಂತಂದರೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸು ಅಥವಾ electronics, information technology, telecommunication, electronics and communication, computer engineering, computer science and technology ಮತ್ತು ಎಲೆಕ್ಟ್ರಿಕಲ್ ಮತ್ತು Electronics ಇಂಜಿನಿಯರಿಂಗ್ನಲ್ಲಿ ಯಾರ್ಯಾರು ಡಿಪ್ಲೊಮಾ ಮಾಡ್ಕೊಂಡಿದ್ದೀರಿ 2024ರಲ್ಲಿ ಅಥವಾ 2025ರಲ್ಲಿ ನೀವು ಅರ್ಜಿಗಳನ್ನು 15 ಜೂನ್ ಒಳಗೆ ನೀವು ಕೊಡಲೇಬೇಕಾಗತ್ತೆ. ಇಂತಹ ಉದ್ಯೋಗ ಮಾಹಿತಿ ನೀಡ್ತಿರುವಂತಹ ವಿಡಿಯೋಗೆ ಒಂದು ಲೈಕ್ ಬಟನ್ ಕೂಡಲೇ ಕೊಡಿ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಗ್ಗೆ ಬಂದರೆ 10th standard ಮತ್ತು PUCನಲ್ಲಿ, ಸೆಕೆಂಡ್ PUCನಲ್ಲಿ ನೀವು ಪಾಸ್ ಆಗಿದ್ದರೆ ಸಾಕು. ಅಂದರೆ ಅವರು ಫಸ್ಟ್ ಕ್ಲಾಸ್ ಏನು ಕೇಳ್ತಿಲ್ಲ ಅಲ್ಲಿ. ಅದೇ ರೀತಿ ಡಿಪ್ಲೊಮೊನಲ್ಲಿ ಕೂಡ ಫಸ್ಟ್ ಕ್ಲಾಸ್ ಕೇಳ್ತಿಲ್ಲ ಅಥವಾ ಹೈಯರ್ ಮಾರ್ಕ್ಸ್ ಕೇಳ್ತಿಲ್ಲ. ಜಸ್ಟ್ 50% ತಗೊಂಡು ನೀವು ಪಾಸ್ ಆಗಿದ್ದರೆ you are eligible to apply for this ಅಂತ ಅವರು ಹೇಳ್ತಿದ್ದಾರೆ. ಸೆಲೆಕ್ಷನ್ ಪ್ರೋಸೆಸ್ಗೆ ಬಂದರೆ ಆನ್ಲೈನ್ ಅಸೆಸ್ಮೆಂಟು ಫಸ್ಟ್ ರೌಂಡಲ್ಲಿರುತ್ತೆ, ವಾಯ್ಸ್ ಅಸೆಸ್ಮೆಂಟ್ ಸೆಕೆಂಡ್ ರೌಂಡಲ್ಲಿರುತ್ತೆ, ಬಿಸ್ನೆಸ್ ಡಿಸ್ಕಷನ್ ಮೂರನೇ ರೌಂಡಲ್ಲಿರುತ್ತೆ, ಪ್ರೀ ಸ್ಕಿಲ್ಲಿಂಗ್ ಟ್ರೈನಿಂಗ್ ಎಲ್ಲ ಇರುತ್ತೆ. ಇದರೆಲ್ಲದರಲ್ಲೂ ನೀವು ಉತ್ತೀರ್ಣರಾಗಬೇಕಾಗಿರುತ್ತೆ. ಸೊ ಇದಕ್ಕೆ ನೀವು ಅರ್ಜಿ ಸಲ್ಲಿಸ್ತಿದ್ದಂಗೆ ತಯಾರಿ ಕೂಡ ನಡೆಸಬೇಕಾಗತ್ತೆ. ಹಾಗೆ ನೋಡಿದ್ರೆ ಆನ್ಲೈನ್ ಅಸೆಸ್ಮೆಂಟ್ ರೌಂಡ್ 1ನಲ್ಲಿ ಏನೆಲ್ಲ ಪ್ರಶ್ನೆ ಯಾವುದ್ರ ಬಗ್ಗೆ ಕೇಳ್ತಾರೆ ಅಂತಂದರೆ ಇದು 80 ನಿಮಿಷದ ಆನ್ಲೈನ್ ಟೆಸ್ಟ್ ಆಗಿರುತ್ತೆ. ಇದರಲ್ಲಿ verbal, analytical, quantitative, written communication ಟೆಸ್ಟ್ಗೆ ಸಂಬಂಧಪಟ್ಟಂತೆ 20-20 ನಿಮಿಷಗಳಲ್ಲಿ ಅವರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. 20-20 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದನ್ನು ಯಾರು ಚೆನ್ನಾಗಿ ಮಾಡ್ತಾರೆ ಅವರು ಆಯ್ಕೆ ಆಗ್ತಾರೆ.
ಸ್ಟೈಫಂಡ್ ಅಂತ ಮೊದಲೇ ಹೇಳಿದ್ವಿ. ಅಂದರೆ ಈ ಇಂಜಿನಿಯರಿಂಗ್ ಕೋರ್ಸು ನಿಮಗೆ ಉಚಿತವಾಗಿರುತ್ತೆ, BTech course ಜೊತೆಗೆ ಕೈ ಖರ್ಚಿಗೆ ಅನ್ನೋ ಥರ ಸ್ಟೈಫಂಡ್ ಕೂಡ ಕೊಡ್ತಾ ಹೋಗ್ತಾರೆ. 4 ವರ್ಷ. ಮೊದಲನೇ ವರ್ಷ 12,400 ಇರುತ್ತೆ, ಎರಡನೇ ವರ್ಷ 15,488 ಇದೆ, ಮೂರನೇ ವರ್ಷ 17,553 ಇದೆ, ನಾಲ್ಕನೇ ವರ್ಷ 19,618 ಇದೆ. ಅಂದರೆ ಒಟ್ಟಿಗೆ ಸೇರಿದಂತೆ ನಿಮಗೆ 4 ವರ್ಷಕ್ಕೆ 7,79,000ಕ್ಕೂ ಹೆಚ್ಚು ಸ್ಟೈಫಂಡ್ ಕೂಡ ಸಿಗುತ್ತೆ ಒಂದೆಡೆ. ಇನ್ನೊಂದೆಡೆ ನಿಮಗೆ ಎಜುಕೇಷನ್ನು ಅದು ಸಂಪೂರ್ಣ ಸ್ಪಾನ್ಸರ್ ಆಗಿರುತ್ತೆ. ಕಡೆಯದಾಗಿ ನಿಮಗೆ ಬೇಕಾಗಿರುವಂಥ ಮಾಹಿತಿ ಏನು ಅಂದರೆ, Website Link, ರಿಜಿಸ್ಟ್ರೇಷನ್ ಲಿಂಕ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನೀವು ಈ ವಿಡಿಯೋನ ಯೂಟ್ಯೂಬ್ ಲಿಂಕ್ ಮುಖೇನವೇ ನೋಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ವಿಡಿಯೋ ಕೆಳಗಡೆ ನಿಮಗೆ ಮೋರ್ ಅನ್ನೋ ಪದ ಕಾಣಿಸುತ್ತೆ, MORE more ಅಂತ. ಅದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದರೆ ವಿವರಣೆ ನೀಡುವಂತಹ ಜಾಗ ಅದು ನಿಮಗೆ ಕಾಣಿಸುತ್ತೆ. ಅಲ್ಲಿ ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಆದರೆ ನಿಮ್ಮ ಹತ್ರ ಕೇಳೋದು ಇಷ್ಟೇ, ಅಲ್ಲಿಗೆ ಹೋದಾಗ ನೀವು ಆ ಅಡ್ವರ್ಟೈಸ್ಮೆಂಟ್ ಇರುತ್ತಲ್ಲ, ಅದನ್ನು ಕನಿಷ್ಠ 2 ಬಾರಿ ಓದಿ ನಿಮಗೆ ಅರ್ಥ ಮಾಡ್ಕೊಳ್ಳಿ. ನೀವು ಅದಕ್ಕೆ ಎಲಿಜಿಬಲ್ ಇದ್ದೀರಾ ಅನ್ನೋದಾದರೆ ನಿಮಗೆ ಈಗ ಆಲ್ರೆಡಿ ಹೇಳಿದ್ದೇನೆ, ನಿಮಗೆ 15 ಜೂನ್ 2025ರೊಳಗೆ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಮತ್ತು ಇದು ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ, Electronics ಸಂಬಂಧಪಟ್ಟಂತೆ, information technology, telecommunication, electronics communication, ಹೀಗೆ ಹೆಚ್ಚು ಇವೆಲ್ಲ ಈ ವಿಚಾರದಲ್ಲಿ ಯಾರ್ಯಾರ ವಿಷಯದಲ್ಲಿ ಯಾರ್ಯಾರು ಡಿಪ್ಲೊಮಾ ಮಾಡಿದ್ದೀರಿ, ನಿಮಗೆ ಒಂದು ಸುವರ್ಣ ಅವಕಾಶ. ನಿಮಗೆ ಉಚಿತವಾಗಿ ಮಾಸ್ಟರ್ ಡಿಗ್ರಿ ಅಂದರೆ ಡಿಗ್ರಿ ಮಾಡುವಂಥದ್ದಕ್ಕೆ, ಅಂದರೆ ಡಿಪ್ಲೊಮಾ ಆದಮೇಲೆ ಇಂಜಿನಿಯರಿಂಗ್ ಡಿಗ್ರಿ ಮಾಡೋದಕ್ಕೆ Wipro ನವರು ಸಹಾಯಕ್ಕೆ ನಿಲ್ತಿದ್ದಾರೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.